ಇದರಲ್ಲಿ ಒಂದು ಎಲ್ಲ ಏನು ಹತ್ತಾರು ಸಂಘ ಸಂಸ್ಥೆಗಳಿದ್ದಾವೆ, ಆ ಸಂಘ ಸಂಸ್ಥೆಗಳು ಹತ್ತಾರು ಹೆಸರುಗಳು ಸೇರಿಸಿ ಒಂದು ಮಹಾ ವೇದಿಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ದಂಡೋರ ಮತ್ತೆ ಎಂ ಆರ್ ಎಚ್ ಎಸ್ ಬೇರೆ ಬೇರೆ ಸಂಘ ಸಂಸ್ಥೆಗಳೆಲ್ಲರೂ ಕೇಳೋದಕ್ಕೆ ಸೇರಿದಾಗ ಮುನಿಯಪ್ಪನವರ ಮನೆಯಲ್ಲಿ ಚಂದ್ರಪಾದಿಯಾಗಿ ಮತ್ತು ನಾರಾಯಣ ಸ್ವಾಮಿಯವರು, ಕಾರಜೋಳವರು ಎಲ್ಲರೂ ಸೇರಿ ಮಾದಾರ ಮಹಾಸಭೆಯನ್ನ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಶೇಷಾದ್ರಿಪುರಂ ಅಲ್ಲಿ ಒಂದು ಕಾಲೇ ಶೇಷಾಪುರಂ ನಗರ ಇದರಲ್ಲಿ ಬೆಂಗಳೂರಿನ ಶೇಷಾಪುರಂನಲ್ಲಿ ಒಂದು ಆಫೀಸನ್ನು ಮಾಡುವುದರ ಮೂಲಕ ಪ್ರಾರಂಭ ಮಾಡಿದ್ರು. ಇವತ್ತು ನಾನು ನಮ್ಮ ಕೊಡಿಗೇಹಳ್ಳಿ ವೆಂಕಟೇಶ್ ವೆಂಕ ಕೊಡಿಗೇಹಳ್ಳಿ ಆನಂದ್ ಇಲ್ಲ, ಅವ್ರು ನೆನೆಸ್ಕೊಳ್ತೀನಿ. ಯಾಕೆಂದ್ರೆ ಆನಂದ್ ಬಹಳಷ್ಟು ಶ್ರಮವನ್ನ ನಮ್ಮೆಲ್ಲರೂ ಒಟ್ಟಿಗೆ ಜೋಡಿಗೊಳಿಸೋದ್ರಲ್ಲಿ ಆ ಒಂದು ಆನಂದ್ ಬಹಳ ಶ್ರಮವನ್ನು ಹಾಕಿದ್ದ. ಈ ರೀತಿ ಪ್ರಾರಂಭವಾದಂಥ ಒಂದು ಮಹಾಸಭಾ ಮಾದರ ಮಹಾಸಭಾ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ವೇದಿಕೆ ಮೇಲಿದ್ದ ಎಲ್ಲ ಗಣ್ಯರ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಕೂಡ ಏನು ಇವತ್ತು ನೀವು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದರೆ ಪ್ರತಿಯೊಬ್ಬರು ಆ ಜಿಲ್ಲೆಯಲ್ಲಿ ಕೆಲಸಗಳನ್ನು ಮಾಡಬೇಕು. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಯಾರು ಜವಾಬ್ದಾರಿನ ಹಾಕೊಂಡಿದ್ದಾರೆ, ಕೆಲಸ ಮಾಡಿದ್ರೆ ಒಂದು ಸಭೆಯಲ್ಲಿ ಆ ಮಹಾ ಮಹಾದಾರ ಸಭೆಯ ಮಹಾಸಭೆಯಲ್ಲಿ ಇದ್ದು ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಒಳಗೊಂಡಂಗೆ ಪ್ರತಿಯೊಬ್ಬರು ಕೂಡ ಉತ್ತಮವಾಗಿ ಕೆಲಸ ಮಾಡಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಸದಸ್ಯತ್ವದ ಅಭಿಯಾನವನ್ನು ಮಾಡಿದಾಗ ಮಾತ್ರನೇ ಈ ಒಂದು ಮಹಾಸಭೆಗೆ ಒಂದು ದೊಡ್ಡ ಒಂದು ಹೆಸರನ್ನು ಗಳಿಸ್ಕೊಳ್ಳೋದಕ್ಕೆ, ಒಗ್ಗಟ್ಟನ್ನು ಗಳಿಸ್ಕೊಳ್ಳೋದಕ್ಕೆ, ನಮ್ಮ ಧ್ಯೇಯೋದ್ದೇಶಗಳನ್ನ ಸಾಬೀತುಪಡಿಸ್ಕೊಳ್ಳೋದಕ್ಕೆ, ಮುಂದಿನ ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಗಳನ್ನು ಉತ್ತಮಪಡಿಸ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ಹೊಂದಾಣಿಕೆಯಿಂದ ಯಾವುದೇ ಒಂದು ಪಕ್ಷ, ಪಾರ್ಟಿ ಯಾವುದೇ ತೀರ್ಮಾನ ತೆಗೆದುಕೊಳ್ಳದೆ ತೆಗೆದುಕೊಳ್ಳದೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡುವಂತ ಯುವ ಮಿತ್ರರು ಹೆಚ್ಚಿಗೆ ಕೆಲಸ ಮಾಡಬೇಕು ಅಂತೇಳಿ ನಾನು ಒಂದು ಈ ಮೂಲಕ ಅವರನ್ನಲ್ಲಿ ಮನವಿ ಮಾಡ್ಕೊಳ್ತೇನೆ. ಇವತ್ತು ಇವತ್ತು.
ಅವರ ಬೆಳವಣಿಗೆಗೆ ಈ ಹಣವನ್ನ, ಬಡ್ಡಿ ಹಣವನ್ನು ಖರ್ಚು ಮಾಡ್ತೀವಿ, ಅಸಲು ಅಲ್ಲೇ ಇರ್ತದೆ. ಎರಡನೇದು, ಆದಷ್ಟು ಬೇಗ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟಗಳಲ್ಲಿ ಕನಿಷ್ಠ ಐದು ಎಕರೆ ಜಮೀನನ್ನ ಈ ಸಮುದಾಯಕ್ಕೆ ಕೊಡಿಸಿ ಅಲ್ಲಿ ಸ್ವಯಂ ನಮ್ಮ ಶಕ್ತಿಯಿಂದಾನೆ ಈ ರೀತಿ ಮೆರಿಟ್ ಮಕ್ಕಳಿಗೆ ಒಂದು ಕೋಚಿಂಗ್ ಕೊಡೋದಾಗಲಿ, ಒಂದು ಶಾಲೆ ಮಾಡೋದಾಗಲಿ, ಅವರನ್ನ ಬೆಳವಣಿಗೆ ಮಾಡೋದಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಳ್ತೀವಿ. ಅದು ಬಡ್ಡಿ ಹಣದಲ್ಲೇ, ಅಸಲು ಮುಟ್ಟೋದಿಲ್ಲ, ಅಸಲು ಡಿಪಾಸಿಟ್ ಇರ್ತದೆ. ಮೂರನೇದು, ಈ ಸಮಾಜಕ್ಕೆ ಯಾವುದೋ ಒಂದು ಮೂಲೆಯಲ್ಲಿ ಬೀದರ್ ಆಗ್ಬೋದು, ಚಾಮರಾಜ ಆಗ್ಬೋದು, ಗುಲ್ಬರ್ಗ ಆಗ್ಬೋದು, ಏನಾದರೂ ಕಷ್ಟ ಬಂತಂದ್ರೆ ನಮ್ಮ ತಾಲೂಕು ಸಮಿತಿ ನಮ್ಗೆ ವರ್ತಮಾನ ಕೊಡ್ತಾರೆ, ಜಿಲ್ಲಾ ಸಮಿತಿ ವರ್ತಮಾನ ಕೊಡ್ತೀವಿ. ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿ ಅವರ ಕಷ್ಟ ಸುಖನ ವಿಚಾರಿಸಿದ್ದೀವಿ, ಆ ಕಷ್ಟದಲ್ಲಿ ಭಾಗಿನೂ ಆಗ್ತೀವಿ, ಆ ರಕ್ಷಣೆ ಮಾಡೋಕ್ಕೆ ನಾವೆಲ್ಲ ತಯಾರಿರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇನ್ನು ನಮ್ಮ ಮುಖ್ಯವಾದಂಥ ಹಲವಾರು ವಿಷಯಗಳನ್ನ ನಾವೆಲ್ಲ ತೀರ್ಮಾನ ಮಾಡಿ ನಿಮಗೆ ಸುತ್ತೋಲೆ ಮುಖಾಂತರ ಕಳಿಸ್ತೀವಿ. ಬಹುತೇಕ ಇನ್ನೊಂದು ವಾರ ಹತ್ತು ದಿನದಲ್ಲಿ ಎಲ್ಲ ಜಿಲ್ಲಾ ಮಟ್ಟದ ಸಮಿತಿಗಳು ರಿಪೋರ್ಟ್ ಬರ್ತದೆ. ಆದಷ್ಟು ಬೇಗ ಜಿಲ್ಲಾ ತಾಲೂಕಾ ಸಮಿತಿ, ಜಿಲ್ಲಾ ಸಮಿತಿ ಈಗ ನಮ್ಮ ವಿಮಲ್ ಶಾಸ್ತ್ರರು ಮತ್ತು ನಮ್ಮ ಶಾಸಕರಾದಂಥ ನೆಲಮಂಗಲ ಶ್ರೀನಿವಾಸ್ ಅವರು, ಸುಬ್ಬಣ್ಣವರು ಹೊಸಕೋಟೆ.